ಈಗ ಹೇಳ್ತಾರೆ ಗುರುಗಳು ಒಂದೇ ವ್ಯಕ್ತಿ ಒಂದೇ ವ್ಯಕ್ತಿ ಅಂತ. ನಾನಂತೂ ಹೇಳಿಲ್ಲ ಗುರುಗಳಿಗೆ ಎಂದೂ. ನನ್ನ ರಾಜಕೀಯವಾಗಿ ನಮ್ಮ ಗುರುಗಳನ್ನ ನಾ ಎಂದೂ ಉಪಯೋಗ ಮಾಡ್ಕೊಂಡಿಲ್ಲ. ನನ್ನ ಸಲುವಾಗಿ ಮಂತ್ರಿ ಮಾಡಿದ್ರ ಸಲುವಾಗಿ ಕರ್ಕೊಂಡು ಹೋಗೋದು ದಿಲ್ಲಿಗೆ, ನನಗೆ MLA ticket ಕೊಡಿಸೋದ್ರ ಸಲುವಾಗಿ ದಿಲ್ಲಿ ಕರ್ಕೊಂಡು ಹೋಗೋದು. ನಾ ಯಾವಾಗಲೂ ಯಾವುದೇ ಮಠಾಧೀಶರ ಸಹಾಯ ತಗೊಂಡು ಅವ್ರನ್ನ ರಾಜಕೀಯಕರಣಗೊಳಿಸಿ ನನ್ನ ಸ್ವಾರ್ಥಕ್ಕೆ ಉಪಯೋಗ ಮಾಡಿಲ್ಲ. ಇವತ್ತು ಕೂಡಲ ಸಂಗಮ ಸ್ವಾಮಿಗಳು ನಿಜವಾಗಿಯೂ ನಮ್ಮ ಸಮುದಾಯಕ್ಕೆ ಅಷ್ಟೇ ಅಲ್ಲ, ಈ ರಾಜ್ಯದಲ್ಲಿರುವಂಥ ವೀರಶೈವ ಲಿಂಗಾಯತರು ಈ 2D ಆದರೂ ನಮ್ಮ ಬಸವರಾಜ ಬೊಮ್ಮಾಯಿ ಕೊಟ್ಟರು, ಅದನ್ನೂ ಕೊಡ್ತಿದ್ದಿಲ್ಲ ಯಡಿಯೂರಪ್ಪ, ಅದನ್ನು ಕೊಡಬಾರ್ದತ್ತೇ ಇತ್ತು. ಯಡಿಯೂರಪ್ಪ ದೊಡ್ಡ ವ್ಯಕ್ತಿಯಾಗಿದ್ದೇ ವೀರಶೈವ ಲಿಂಗಾಯತರ ಹೆಸರು ಹೇಳ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೋತೀವಿ. ಇವತ್ತಾದ್ರೂ ಅದೇ ಪ್ರಕ್ರಿಯೆ ಮುಂದುವರೆದಿದೆ. ಇವತ್ತು ಈ ವೀರಶೈವ ಲಿಂಗಾಯತರ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕಂತ ಹೈಕಮಾಂಡ್ ಹೇಳಿದಾಗ ಅಮಿತ್ ಶಾ ಅವರು ನಾಳೆ ಸಾಯಂಕಾಲವರೆಗೆ ರಾಜೀನಾಮೆ ಕೊಡ್ಬೇಕಂತ ಸೂಚನೆ ಬಂತು ದಿಲ್ಲಿದಿಂದ. ಯಾಕೆ ಬಂತು? ಇವ್ರನ್ನ ಯಾಕೆ ತೆಗೆದ್ರು ಮುಖ್ಯಮಂತ್ರಿ ಹುದ್ದೆಯಿಂದ? ಇವ್ರು ಮಾಡಿದ ಭ್ರಷ್ಟಾಚಾರ ಹಗರಣಗಳು, ಇವ್ರ ಮಗ Vijayendra ಅಪ್ಪನ ಸಹಿ ಮುಖ್ಯಮಂತ್ರಿ ಸಹಿ ಮಾಡಿದಂಥ ನಕಲಿಗಳು, ಅಕೌಂಟ್ ಥ್ರೂ ಲಂಚ ತಿಂದಿದ್ದು, ಎಲ್ಲ ಕಾರಣದಿಂದ BJP ರಾಷ್ಟ್ರೀಯ ಹೈಕಮಾಂಡ್ ನಿರ್ಣಯ ಮಾಡಿದಾಗ ಇವ್ರು ಏನು ಉಪಯೋಗ ಮಾಡಿದ್ರು ಒಂದು ಅಸ್ತ್ರ ಅಂದರೆ ಯಡಿಯೂರಪ್ಪ ಹಿಂದಿನ ರಾತ್ರಿ ಕ್ಯಾಬಿನೆಟ್ ನಾಳೆ ಇತ್ತು, ಹಿಂದಿನ ರಾತ್ರಿ ಲಿಂಗಾಯತ ಎಲ್ಲ ಮಂತ್ರಿಗಳಿಗೆ ಫೋನ್ ಮಾಡಿ ಹೇಳ್ತಾರೆ, ನಾಳೆ ನಾ ಕ್ಯಾಬಿನೆಟ್ ಕರೆದಿದ್ದೀನಿ, ವೀರಶೈವ ಲಿಂಗಾಯತರನ್ನ ಕೇಂದ್ರದ OBC ಪಟ್ಟಿಯಲ್ಲಿ ಸೇರಿಸುವಂಥದ್ದು ಒಂದು ಸಬ್ಜೆಕ್ಟ್ ಹಾಕ್ಕೊಂಡಿನಿ. ಈಗಾಗಲೇ ಇಡೀ ರಾಜ್ಯದ ಎಲ್ಲ ಸ್ವಾಮಿಗಳಿಗೂ ಫೋನ್ ಮಾಡಿ ಹೇಳಿದ್ದು ನಾನು ಬೆಂಗಳೂರಿಗೆ ಬರಲಿಕ್ಕೆ, ನೀವು ಕ್ಯಾಬಿನೆಟ್ನಲ್ಲಿರೋ ನೀವೆಲ್ಲ ಲಿಂಗಾಯತ ಮುಕ್ತರುಗಳು ಸಪೋರ್ಟ್ ಮಾಡಬೇಕು, OBCಯಲ್ಲಿ ಲಿಂಗಾಯತ ವೀರಶೈವವನ್ನು ಸೇರಿಸ್ಬೇಕಂತ ಒಂದು ಶಿಫಾರಸು ಮಾಡಿ ಕೇಂದ್ರಕ್ಕೆ ಕೊಟ್ಟು ಕಳಿಸೋನು ಅಂಥೇಳಿ ರಾತ್ರಿ 10 ಗಂಟೆ ತನಕ ಎಲ್ಲರೂ ಫೋನ್ ಮಾಡ್ಯಾರ. ರಾತ್ರಿ 11ಕ್ಕೆ ಅಮಿತ್ ಶಾ ಅವ್ರ ಫೋನ್ ಬಂತು ಯಡಿಯೂರಪ್ಪರಿಗೆ, ಒಂದು ವೇಳೆ ಇದನ್ನೇನಾದ್ರು ನೀನು ನಿರ್ಣಯ ಮಾಡಿದ್ರೆ ನಿನ್ನ ಎಲ್ಲ ಹಗರಣಗಳ ಬಗ್ಗೆ ತನಿಖೆ ಮಾಡಬೇಕಾಗ್ತದೆ ಅಂತ ಹೇಳಿದಾಗ ದಿಢೀರ್ನ ಕ್ಯಾಬಿನೆಟ್ನಲ್ಲಿ ಬಂದಂಥ ನೋಟ್ ಏನಿತ್ತು, ಅದೇನು ಅಜೆಂಡಾ ಏನಿತ್ತು, ಅಜೆಂಡಾದಂದು ಮುಂಜಾನೆ 9:30ಗೆ ನಮ್ಮ ಮಂತ್ರಿಗಳು ಹೋದಾಗ ಅದು ವೀರಶೈವ ಲಿಂಗಾಯತ OBCದು ಹೆಸರೇ ಇರಲಿಲ್ಲ. ಅಲ್ಲೆಲ್ಲ ಮಠಾಧೀಶರು ಕೆಲವೊಂದು ಮಂದಿ ಕರೆಸಿದ್ರು, ಅಂದರೆ ಅಭಿನಂದನೆ ಸಲ್ಲಿಸೋಕೆ ಯಡಿಯೂರಪ್ಪಗೆ ಎಲ್ಲರೂ ಬುಕ್ಕೆ ಕೊಟ್ಟು ಶ್ರೀ ಗುರು ಬಸವಲಿಂಗಾಯ ನಮಃ, ಜೈ ಬಸವ ಅಂತೇಳಿ ಇಂಥವ್ರು ಕೆಲವೊಂದು ಗಿರಿಕಿಗಳು ಅದಲ್ಲ, ಇವ್ರ ಕಡೆಯಿಂದ ಹಾರ ಹಾಕ್ಸ್ಕೊಂಡು ಆ Siddaramaiah ಮಾಡಿದ್ರಲ್ಲ ಇದ್ರಾಗ ಬಿದರ್ನಾಗ ಹಿಂಗೆ ಕುಂಡ್ರಿಸಿದ್ರು, ಹಿಂಗೆ ವಿಭೂತಿ ಹಚ್ಚಿ ಮ್ಯಾಗ ಹಿಂಗೆ ಹೂವು ಸುರ್ತಿದ್ರು, ಹಾಗೆ ಯಡಿಯೂರಪ್ಪ ಮಾಡಿಸ್ಕೋಬೇಕಂತಿತ್ತು. ಅಮಿತ್ ಶಾ ಒಂದು ಫೋನ್ನಿಂದ ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು.
ನಿಮಗೆ ಧೈರ್ಯ ಇದ್ದರೆ ನೀವು ಮಾಡಬೇಕಾಯ್ತು. ವೀರಶೈವ ಲಿಂಗಾಯತರ ಬಗ್ಗೆ ಅಭಿಮಾನ ಇತ್ತು, ನಾನು ಋಣ ಐತಿ ಅಂತ ಹೇಳಿ ಮೇಲೆ ಮೇಲೆ ಭಾಷಣದಾಗ ಹೇಳ್ತಿದ್ರಲ್ಲ, ಮಾಡದೆ ಇವತ್ತು ಮೋಸ ಆಗಿದ್ದು ಆ ಕುಟುಂಬದಿಂದ. ಇವತ್ತು ನನ್ನ ಹೊರಗೆ ಹಾಕಿರ್ಬೋದು, ಅದರ ಪ್ರತಿಕ್ರಿಯೆ ರಾಜ್ಯದಲ್ಲಿ ಏನಾಗ್ತಾಯಿದೆ ನೀವು ಎಲ್ಲ ಮಾಧ್ಯಮದವರು ಸಹ ನೋಡ್ಲಕತ್ತೀರಿ. ನೀವು ಸಾಕಷ್ಟು ಅಂಥ ಎಲ್ಲ ಸುದ್ದಿಗಳಿಗೆ ಮಹತ್ವ ಕೊಟ್ಟು ಇದರಲ್ಲಿ ದೇವರಾಣೆ ಮಾಡಿ ಹೇಳ್ತೀರಿ, 1 ರೂಪಾಯಿನೂ ಸಹ ನಾ ಯಾರಿಗೂ ಕೊಟ್ಟು ಮಾಡಿಸ್ತಾ ಇಲ್ಲ. ಸ್ವಯಂ ಪ್ರೇರಣದ ಪಾಪ ತಾವೇ ಭಗವಾ ಜೆಂಡ ಹಿಡ್ಕೊಂಡು ಭಗವಾ ಟೊಪ್ಪಿಗೆ ಇಟ್ಕೊಂಡು ಈ ರಾಜ್ಯದಲ್ಲಿ ಹಿಂದುತ್ವದ ನಾಯಕರು ಬೇಕನ್ನುವಂಥ ಕೂಗು ಪ್ರಾರಂಭ ಆಗಿದೆ. ಅದು ಕೂಡಲ ಸಂಗಮ ಸ್ವಾಮಿಗಳು ಸಹ ಇವತ್ತಿನವರೆಗೂ ನಿಸ್ವಾರ್ಥವಾಗಿ ನಮ್ಮ ಸಮಾಜಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಇದರೊಳಗೆ ಏನೂ ಸ್ವಾರ್ಥ ಇಲ್ಲ. ಅವ್ರು ಹಾಗೆ ಸ್ವಾರ್ಥ ಮಾಡಿದರೆ ಅವತ್ತೇ ಯಡಿಯೂರಪ್ಪ 10 ಕೋಟಿ ರೂಪಾಯಿಯನ್ನು ಮಟ್ಟ ಕೊಡ್ತೀನಿ ಅಂದಾಗನೇ ಅವರು ಹರಪನಹಳ್ಳಿಯಿಂದ ವಾಪಸ್ ನನ್ನ ಕಾಲು ನೋಸ್ಲಕತ್ತೇನು ನಿನ್ನೆ ಒಬ್ಬ ಖ್ಯಾತ ನ್ಯಾಯವಾದಿ ಪ್ರೆಸ್ ಮೀಟ್ ಮಾಡಿದ್ದಲ್ಲ, ಅವ್ರ ಮಾತು ಕೇಳಿದರೆ ಹರಪನಹಳ್ಳಿಗೆ ನಮ್ಮ ಪಾದಯಾತ್ರೆ ಮೊಟಕುಗೊಳ್ತಾ ಇತ್ತು. ಇವತ್ತು ಆ ಕೂಡಲ ಸಂಗಮ ಸ್ವಾಮಿಗಳ ಮಠ ಅವ್ರ ಹೆಸರಲ್ಲೇ ಇಲ್ಲ, ಟ್ರಸ್ಟ್ ಹೆಸರಲ್ಲೇ ಇಲ್ಲ. ಪಾಪ ಇಡೀ ರಾಜ್ಯ ಸುತ್ತಿ ಸಮಾಜವನ್ನು ಒಕ್ಕಟ್ಟು ಮಾಡ್ತಾ ಇದ್ದಾರೆ. ಸಮಾಜ ಪರವಾಗಿ ಇವತ್ತು ವಿಧಾನಸಭೆಯಲ್ಲಿ ಮಾತಾಡೋದು ನಾನೇ ರೀ. ಪಂಚಮಸಾಲಿಯರ ಬಗ್ಗೆ ಮಾತಾಡೀನಿ, ಲಿಂಗಾಯತರ ಬಗ್ಗೆ ಮಾತಾಡೀನಿ, ಹಾಲು ಮತ್ತು ಕುರುಬ ಸಮಾಜದವ್ರ ಬಗ್ಗೆ ಮಾತಾಡೀನಿ, ವಾಲ್ಮೀಕಿ ಸಮಾಜದ ಬಗ್ಗೆ ಮಾತಾಡೀನಿ, ತಳವಾರ ಟೋಕ್ರೆ ಕೊಳ್ಳಿ ಏನೋ ಅವ್ರಿಗೆ ಎಷ್ಟಿಗೆ ಸೇರಿಸೋದ್ರ ಬಗ್ಗೆ ಮಾತಾಡೀನಿ, ಕಬ್ಬಲಿಗ ಅವು ಏನೇನೋ ಅದಾವಲ್ಲ, ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ಬೇಕಂತ ಮಾತಾಡ್ದವ್ ನಾನೇ. ನಾ ಬರೀ ನಾನು ಸಮಾಜಕ್ಕಟ್ಟೆ ಮಾತಾಡಿಲ್ಲ. ಇವತ್ತು ಕೂಡಲ ಸಂಗಮ ಸ್ವಾಮಿಗಳ ಮೇಲೆ ಏನಕ್ಕೆ ಆರೋಪ ಮಾಡ್ತಾ ಇದ್ದಾರೆ, ಇವ್ರಿಗೆ ಯಾವುದೇ ನೈತಿಕತೆ ಇಲ್ಲ.